ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಬಳ್ಳಾರಿ ಜೈಲ್ ಮುಂದ್ಗಡೆ ದರ್ಶನ್ ಅವರ ಅಭಿಮಾನಿಗಳು ಇವತ್ತು ಶೂಟ್ ಮಾಡಿ ಕಳಿಸಿದ್ರು. ಅವ್ರು ಹೇಳಿದ್ರು ತುಂಬ ಜನ ಇವತ್ತು ಒಳಗಡೆ ಹೋದರು ಅಂತ. ಒಂದು ಕಡೆ ಡಾಕ್ಟರ್ಸು, ಮತ್ತೊಂದು ಕಡೆ ಲಾಯರ್ಸು, ಆಬ್ವಿಯಸ್ಲಿ ಪೊಲೀಸು ತುಂಬ ಜನ ಒಳಗಡೆ ಇದ್ದಾರೆ. ಇನ್ನೂ ಬೇರೆಯವ್ರು ಯಾರಾದರೂ ಬಂದ್ರೆ ನನಗೆ ಗೊತ್ತಿಲ್ಲ. ದರ್ಶನ್ ಅವರು ಬೆನ್ನು ನೋವಿರೋ ಕಾರಣ ಸರ್ಜಿಕಲ್ ಚೇರ್ ಬೇಕು ಅಂತ ಪೊಲೀಸ್ ಅವ್ರ ಹತ್ರ ಮನವಿ ಮಾಡ್ಕೊಂಡಿದ್ರು, ಜೈಲರ್ಸ್ ಹತ್ರ. ಸೊ ಇವತ್ತು ಅವರಿಗೆ ಸರ್ಜಿಕಲ್ ಚೇರ್ ಸಿಕ್ಕಿದೆ. ಮತ್ತು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಇವಾಗ ಬೇಲ್ಗೆ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲು ಪವಿತ್ರ ಗೌಡ ಅವರು ಮತ್ತು ಅನುಕುಮಾರ್ ಅವರು ಹಾಕಿದರು, ಅವರಿಬ್ಬರದು ಬೇಲ್ ರಿಜೆಕ್ಟ್ ಆಗಿದೆ. ಅದಾದಮೇಲೆ A10 ಆರೋಪಿ ವಿನಯ್ ಅವರು ಮತ್ತು A16 ಆರೋಪಿ ಕೇಶವಮೂರ್ತಿ ಅವರು ಬೇಲ್ಗೆ ಅಪ್ಲೈ ಮಾಡಿದರು. ಸೊ ಇವತ್ತು ಅವ್ರದ್ದು ವಿಚಾರಣೆ ನಡೀತಾ ಇತ್ತು. ಇವತ್ತು ಕೂಡ ಅವ್ರದ್ದು ಏನು ಬೇಲ್ ಅಪ್ಲೈ ಮಾಡಿದ್ರು ಅದು ರಿಜೆಕ್ಟ್ ಆಗಿದೆ. ಇದೇ ರೀತಿ ದರ್ಶನ್ ಅವರು ಮತ್ತು ಇನ್ನಿತರೆ ಆರೋಪಿಗಳು ಕೂಡ ಬೇಲ್ಗೆ ಅಪ್ಲೈ ಮಾಡ್ತಾರೆ. ಬೇಲ್ಗೆ ಅಪ್ಲೈ ಮಾಡಾದಮೇಲೆ ಒಂದೇ ಸಲ ನನಗೆ ಗೊತ್ತಿರೋಂಗೆ ಯಾರಿಗೂ ಬೇಲ್ ಸಿಕ್ಕಲ್ಲ. ಮಿನಿಮಮ್ ಅಂದರೂ ಒಂದು 3-4 ಸಲ ಅಂತೂ ರಿಜೆಕ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಅದಾದಮೇಲೆ ಬಹುಶಃ ಬೇಲ್ ಸಿಕ್ಕತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ, ಆಯಿತಾ? ಅದೇ ರೀತಿ A14 ಆರೋಪಿ ಪ್ರದೋಷ್ ಅವರು ಬೆಳಗಾವಿ ಹಿಂಡಲಗ ಜೈಲಿಗೆ ಶಿಫ್ಟ್ ಆಗಿದ್ದರು. ಅವರು ಕೂಡ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. FIR ಅಲ್ಲಿ ನನ್ನ ಹೆಸರಿಲ್ಲ, ಆದರೂ ಕೂಡ ವಿನಾಕಾರಣ ನನ್ನನ್ನು ಈ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ದಯವಿಟ್ಟು ನನಗೆ ಮತ್ತೆ ಬೆಂಗಳೂರು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಇದೇ ಸೆಪ್ಟೆಂಬರ್ 11ನೇ ತಾರೀಕು ಗೊತ್ತಾಗುತ್ತೆ ಇವರು ಬೆಳಗಾವಿಯಿಂದ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರಾ ಅಥವಾ ಅಲ್ಲೇ ಇರಬೇಕಾಗುತ್ತಾ ಅಂತ. ಇನ್ನು ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು ಚಾರ್ಜ್ ಶೀಟ್ ಯಾವಾಗ ಹಾಕ್ತಾರೆ ಅಂತ. ನಾಳೆ ಅಂತ ಎಷ್ಟೊಂದು ಜನ ಸುದ್ದಿ ಮಾಡ್ತಾಯಿದ್ರು, ನಾಳೆನಾ ಅಂತ ಕೇಳ್ತಿದ್ರು. ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಕರೆಕ್ಟಾಗಿ ಗೊತ್ತಿರೋದೇನು ಅಂದರೆ 6ನೇ ತಾರೀಕು ಒಳಗಡೆ ಅವ್ರು ಹಾಕಲೇಬೇಕು. ನಾಳೆನಾದರೂ ಹಾಕ್ಬೋದು, ನಾಳಿದ್ದಾದರೂ ಹಾಕ್ಬೋದು, ಅಥವಾ 5, 6 ಯಾರು ಒಳಗಡೆನೇ ಹಾಕಬೇಕು. Because 7ನೇ ತಾರೀಕು ಗಣೇಶ ಹಬ್ಬ, 8ನೇ ತಾರೀಕು ಬಂದು ಭಾನುವಾರ, 2 ದಿನವೂ ಗೌರ್ಮೆಂಟ್ ಹಾಲಿಡೇ ಇರುತ್ತೆ, ಕೋರ್ಟ್ಗೆ ಸಬ್ಮಿಟ್ ಮಾಡೋಕ್ಕಾಗಲ್ಲ. ಹಾಗಾಗಿ 6ನೇ ತಾರೀಕು ಒಳಗೆ ಹಾಕಲೇಬೇಕು. ಹಾಕಿದಾಗ ನಾನು ಕೂಡ ಸುದ್ದಿ ಮಾಡಿ ಹಾಕ್ತೀನಿ. ಈ ವಿಡಿಯೋಗಳನ್ನ ದರ್ಶನ್ ಅವರ ಅಭಿಮಾನಿಗಳು ಬಳ್ಳಾರಿಯಿಂದ ಶೂಟ್ ಮಾಡಿ ಕಳಿಸಿದ್ರು, ಅವ್ರಿಗೆ ಸ್ಪೆಷಲ್ thanks. ಅದೇ ರೀತಿ ತುಂಬ ಜನದ ವೀಡಿಯೋಸ್ ಇನ್ನೂ ಅಪ್ಲೋಡ್ ಮಾಡಿಲ್ಲ, ಅದನ್ನೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. Because ನನಗೂ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ಡಿಲೇ ಆಗಿದೆ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, ಧನ್ಯವಾದಗಳು.